ಬರ್ರಿ ಈ ಕಡೆ.
ಪೊಲೀಸರಿಗೆ ದಂಡ.
ಇದು ಕಾನ್ಸೆಪ್ಟ್ ಚೆನ್ನಾಗಿದೆ.
ಹಾ.
ಅಲ್ಲ, ಹೆಲ್ಮೆಟ್ ಹಾಕ್ಬೇಕು ಅಂತೇಳಿ ಎಲ್ಲ ಅವೇರ್ನೆಸ್ ಮಾಡಿದ್ವಿ. ಯೂನಿಫಾರ್ಮ್ ಆಗಿದ್ದೀಯಾ, ಮತ್ತೆ ನೀವು ಹೆಲ್ಮೆಟ್ ಹಾಕೋ ಜವಾಬ್ದಾರಿ ನಿಮ್ಗಿಲ್ವಾ? ಅಂದ್ರೆ ಊರಿಗೆಲ್ಲ ನಾವು ಬುದ್ಧಿ ಹೇಳ್ತೀರಿ, ನಮಗೆ ನಾವು ಬುದ್ಧಿ ಹೇಳ್ಕೊಳಕ್ ಆಗೋದಿಲ್ವಾ? ಅವೇರ್ನೆಸ್ ನಿನ್ಗೆ ಗೊತ್ತಿದೆಯಾ ಇಲ್ವಾ? ಮತ್ತೆ ಹೌದು, ಬೇರೆಯವರು ಏನ್ ಹೇಳ್ತಾರೆ ಹೇಳು, ಹೆಂಗೆ ಹೇಳು? ಅವರೇ ಯೂನಿಫಾರ್ಮ್ ಕೆಲಸ ಮಾಡ್ತಾ ಇದೀಯಾ, ಈಗ ಈ ಜನ ಬೇರೆ ನೋಡಿದವರು ನಿಮ್ಮನ್ನೇ ಬುಕ್ ಮಾಡ್ತಾರ ಇಲ್ವಾ? ನಾಳೆ ಬೆಳಗ್ಗೆ ಹಿಂಗೆ ಹೋಗ್ತಾ ಇದ್ದೀವಿ, ನಾವು ಬೇರೆಯವ್ರಿಗೆ ಫೈನ್ ಹಾಕ್ತೀರಿ, ಮತ್ತೆ ಅವರು ನಿನ್ನನ್ನ ನೋಡಿ ನೀವು ಪೊಲೀಸ್ನವ್ರು ಹೋಗ್ತಾ ಇದಾರೆ, ನೀವು ಯಾಕೆ ದಂಡ ಹಾಕಿಲ್ಲ ಅಂತ ಹೇಳ್ತಾರ ಇಲ್ವಾ? ಮತ್ತೆ ದಯವಿಟ್ಟು ಬೇಜಾರು ತಡ್ಕೊಳಕ್ ಹೋಗ್ಬೇಡ. ಸರಿ, ಇವತ್ತು ವಾರ ಮಾಡ್ತಾ ಇದ್ದೀನಿ, ನಾಳೆ ಅಂತ ನೀನು ಎಲ್ಲಾನ ಮಾಡಿದ್ರೆ ದೇವರು ದಯವಿಟ್ಟು ನೀನು ಬಿಡೋದಿಲ್ಲ, ಫೈನ್ ಹಾಕ್ತೀನಿ, ಕಿತ್ಕೋ.
ಸರ್ ಈಗ
ಹಾಕ್ತಾರಲ್ಲ, ಇವಾಗ ಹೇಳಿಲ್ಲ ಅದಕ್ಕೆ
ಅದೇ ಅದೇ ಫೈನ್ ಹಾಕಿ.
ಬಿಡು ಬಿಡು,
ಕೊಡ್ತಾ ಇದ್ರಣ್ಣ.
ಫೈನ್ ಹಾಕು. ಏನಪ್ಪ ಈಗ ನೀನು ಫೈನ್, ಈಗ ನೀನು ಹೆಲ್ಮೆಟ್ ಹಾಕ್ತೀರಾ ಬರ್ತೀವಿ, ಬೇಡ ಬಿಟ್ಟು ಈಗ ಫೈನ್ ಹಾಕ್ತೀನಿ, ಬೇಡ ನೀನು ಫೈನ್ ಹಾಕಪ್ಪ, ನೀನು ದಂಡ ಹಾಕಿ ನೀನು ಇದು ಮಾಡಿದ್ರೆ ಎಲ್ರಿಗೂ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬೋದು, ಪೇಪರಲ್ಲಿ ಹಾಕ್ಬೋದು, ಎಲ್ಲ ಅನೌನ್ಸ್ಮೆಂಟು ಕೊಟ್ಟಿದ್ದೀರಿ. ನೋಡಪ್ಪ, ಇವ್ರಿಗೆ ಫೈನ್ ಹಾಕ್
ಗೌರ್ಮೆಂಟ್
ಹಾಕಪ್ಪ. ಗೌರ್ಮೆಂಟ್ ವೆಹಿಕಲ್ ಆದ್ರೆ ಫೈನ್ ಹಾಕ್ಬಾರ್ದು ಅಂತೇಳಿ ಕಾನೂನು ಇದೆಯೇನು ನಿನಗೆ? ಹಾ,
ಏನ್ ಪ್ರಿಂಟ್ ಬೇಕು ಇದ್ರೆ ಹಾಕ್ತಾರಲ್ಲ.
ಅದಾಕಿ
ಚಲ
ಯಾವ್ದು ಗಾಚಾರ
ಪೊಲೀಸ್ ಸ್ಟೇಷನ್ ಮುಂದೆನೆ ಫೈನ್ ಹಾಕ್ತಾ ಇರೋ ದೃಶ್ಯ ಕಾಣ್ತಾ ಇದ್ದೀರಿ ಶಿಡ್ಲಘಟ್ಟದಲ್ಲಿ. ಯಾರನ್ನೂ ಎಕ್ಸ್ಕ್ಯೂಸ್ ಕೊಡಲ್ಲ, ಪೊಲೀಸ್ ಅಧಿಕಾರಿಗಳನ್ನೇ ಹಿಡಿದು ಹೆಲ್ಮೆಟ್ ಧರಿಸ್ದಿರ ಇದು ಮಾಡಿದ್ದಾರೆ.
ಏ ಬಾರಪ್ಪ ಇಲ್ಲಿ.
ಈತಗೆ ಹೆಲ್ಮೆಟ್ ಹೇಗೆ ಎಲ್ಲ
ಪೊಲೀಸರು ಹಾಕೋದು ಪರವಾಗಿಲ್ಲ.
ಸರಿಯಪ್ಪ, ಇನ್ನೂ ಸ್ವಲ್ಪ ಪೊಲೀಸ್ ಸ್ಟೇಷನ್ ಹೋಗ್ಬಿಡು, ಬಚ್ಚಿಟ್ಕೊಂಬಿಡು.
ವಾಶ್ರೂಮ್ ಹೋಗಿ
ಒಳ್ಳೆ ವಾಶ್ರೂಮ್ ಆಯ್ತು, ಬಾರಯ್ಯ.
ಇನ್ನ ಲೇಟ್ ಇತ್ತು, ಆಗ್ಲೇ ಸ್ಟಾರ್ಟ್ ಮಾಡ್ಬೇಕಿತ್ತು. ಅಲ್ಲನಾ
ಗೌರ್ಮೆಂಟ್
ಟ್ಯಾಕ್ಟ್ರಿಗಿಲ್ಲ ಬಿಡು, ಫೋರ್ ಟ್ಯಾಕ್ಟ್ರ್.
ಹೆಲ್ಮೆಟಾ?
ಫೈನ್ ಕಟ್ತೀರಂದ್ರೆ
ಬರ್ತಾ ಹೋಗ್.
ನೋಡಿಲ್ಲ.
ಇಲ್ಲ ತಗೊಳಪ್ಪ, ಫೈನ್ ಅಮೌಂಟ್ ನೋಡಿ. ಏ ಫೈನ್ ಕಟ್ಟಿದ್ರಂದ್ರೆ ಯಾವುದೇ ಕಾರಣಕ್ಕೆ ಕೊಟ್ಟಿದ್ದೀನಿ ನಿನ್ನ ಹತ್ರ.
ಮುಂದೆ ಹಾಕು, ಮುಂದೆ ಹಾಕು.
ಏ ಅಲ್ಲಿ ನೋಡ್ರಿ, ಅಲ್ಲಿ ನನ್ನ ನೋಡ್ಕೊಂಡು ನಿಂತ್ಕೊ.
ಹಾಸ್ಪಿಟ್ಲ್
ಹಾಸ್ಪಿಟ್ಲ್ಗೆ ಹೆಲ್ಮೆಟ್ ಹಾಕೊಂಡು ಹೋಗೋದಪ್ಪ.
ಹೌದ್ರಿ, ಆಸ್ಪತ್ರೆಗೆ ಹೋಗ್ಬೇಕು, ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು. ನೋಡಿ ನೋಡಿ, ಯಾವುದು ಬಿಡೋದಿಲ್ಲ. ತಗುಲ್ತದೆ. ಎಲ್ಲ ಅವೇರ್ನೆಸ್, ಸಾಕಷ್ಟು ಅವೇರ್ನೆಸ್ ಕೊಟ್ಟಿದ್ದೀವಿ ನಾವು. ನೋಡಿ, ಅವರೆಲ್ಲ ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇದ್ದಾರೆ. ಅವ್ರನ್ನೆಲ್ಲ ನಾವು ಮಾತಾಡ್ತೀರೇನು? ಸಾಕಷ್ಟು ಅವೇರ್ನೆಸ್ ಕೊಟ್ಟಿದ್ದೀರಿ ನಾವು. ನೋಡಿ, ಹುಟ್ಟಿದಾನಿಂದ ಇಷ್ಟು ಮಾತ್ರ ಹೆಲ್ಮೆಟ್ಗಳು ಹಾಕಿಲ್ಲ. ನೋಡಿ, ತಾವು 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 ಬನ್ನಿ.
ಹೌದು ಬನ್ನಿ, ಹೌದು ಹೌದು ಬನ್ನಿ.
ಯಾರ ಗಾಡಿ ಕೀ ಕೊಡು.
ಏ ಬಿಲ್ ಹಾಕಿದೆ.
ಯಾವಾಗ ಕಟ್ಟದಾನ?
ಬಿಲ್ ಹಾಕಿದ್ದಾರೆ.
ಹಾಂ ಓಕೆ ಸರ್.
ಅದಕ್ಕೆ ಅವ್ನು ಧೈರ್ಯವಾಗಿ ಗೊತ್ತಾರಲ್ಲ, ಇನ್ನ ಇವತ್ತೆಲ್ಲ ಓಡಾಡ್ತಾನೆ.
ನೋಡಿ,
ಬನ್ರಿ ಬನ್ನಿ ಬನ್ನಿ.
ಬರ್ಬೇಕು ಬರ್ಬೇಕು ತಾವು. ಅವ್ರಿಗೆ ಫೈನ್ ಹಾಕಿದ್ದೀರಿ ಹೆಂಗೆ ಸರ್ ಈಗ ಪಬ್ಲಿಕ್ಗೂ?
ಹೌದು, ಕಾನೂನು ಅಂದ್ರೆ ಎಲ್ರಿಗೂ ಒಂದೇ. ನಾವು ಪೊಲೀಸವ್ರಿಗೆ ಬೇರೆ ಇರೋದಿಲ್ಲ, ಮತ್ತೆ ಪಬ್ಲಿಕ್ ಬೇರೆ ಇರೋದಿಲ್ಲ. ನಾವು ಪೊಲೀಸವ್ರು ಯೂನಿಫಾರ್ಮ್ ಅಲ್ಲಿ ಹೆಲ್ಮೆಟ್ ಹಾಕ್ದಿರೋ ಓಡಾಡ್ತಾ ಇದ್ರೆ ಮತ್ತೆ ಬೇರೆಯವರು ಏನ್ ಹೇಳ್ತಾರ ನೋಡಿ ನೋಡಿ ಬನ್ನಿ,
ಹಾಂ ಹೇಳಿ ಸರ್,
ತಪ್ಪಾಗುತ್ತೆ ಅದು. ಎಲ್ರಿಗೂ ಒಂದೇ ಕಾನೂನು, ಎಲ್ರೂ ನಾವು ಒಂದೇ ದೃಷ್ಟಿನಿಂದ ನೋಡಬೇಕು. ಅದರಿಂದ ಅವ್ರಿಗೂ ಸ್ಥಳದಲ್ಲಿ ತಡೆದು ಅವರು ಹೆಲ್ಮೆಟ್ ಇಲ್ದಿದ್ದಕ್ಕೆ ದಂಡ ಹಾಕಿದ್ದೀರಿ.
ಎಷ್ಟು ಸರ್ ದಂಡ?
500 ರುಪೀಸ್, 500 ರೂಪಾಯಿ ದಂಡ.
ಹಾಂ,
ಸರ್, ಬ್ಯಾಕ್ ಸೈಡ್ ಹೆಲ್ಮೆಟ್ ಹಾಕ್ತಿದ್ದವ್ರಿಗೆ ಅವ್ರಿಗೂ ಇದೆಯಾ?
ಅವ್ರಿಗೂ ಇದೆ, ಅವ್ರಿಗೂ ಇದೆ, ಅವ್ರಿಗೂ ಎಲ್ಲ ಅವೇರ್ನೆಸ್ ಮಾಡ್ತಾ ಇದ್ದೀರಿ.
ಸದ್ಯಕ್ಕೆ ಡ್ರೈವರ್ ಆದರೂ ಇರಬೇಕೀಗ, ಒಂದು ಡ್ರೈವರ್ ಆದರೂ ಹಾಕ್ಬೇಕೀಗ.
ಹಾಂ, ಹೌದು ಹೌದು ಹೌದು, ಸದ್ಯಕ್ಕೆ ಇದು ಮಾಡ್ತಾ ಇದ್ದೀರಿ, ಇದು ಮಾಡ್ತಾ ಇದ್ದೀರಿ. ಬನ್ನಿ, ಕೊಟ್ಟಿದ್ದೀರಿ, ಎಲ್ಲ ಕಡೆನೂ ಬೋರ್ಡ್ಗಳು ಹಾಕಿದ್ದೀರಿ, ಸಾಕಷ್ಟು ಅರಿವು ಮೂಡಿಸಿದ್ದೀರಿ. ಇವತ್ತು ಬೆಳಗ್ಗೆ ಸಹ ನಾವು ಒಂದು ಹೆಲ್ಮೆಟ್ಟು ಒಂದು ಜಾಥಾ ಸಹ ಮಾಡಿದ್ದೀರಿ. ಹಲೋ,
ಸರ್ ಕೇಳೋಣ,
ಏನ್ ಸರ್ ರೆಕಮೆಂಡೇಶನ್?
ದಯವಿಟ್ಟು ಆಗೋದಿಲ್ಲ ಸರ್, ಎಲ್ರಿಗೂ ಫೈನ್ ಹಾಕ್ತಾ ಇದ್ದೀರಿ.
ಇರಿ ನೋಡೋಣ ಸರ್ ಏನು ಹೇಳ್ತಾರೆ.
ದಯವಿಟ್ಟು ಯಾರಿಗೂ ನಾವು ರೆಕಮೆಂಡ್ ಅನ್ನೋದು ಒಪ್ಪೋದಿಲ್ಲ. ನೋಡಿ, ಇವರು ಕನ್ನಡ ರಕ್ಷಣಾ, ಇವರು ನಾಲ್ಕು ಜನಕ್ಕೆ ಬುದ್ಧಿ ಹೇಳಂತವರು.
ಹಾಂ, ಅಂಬಾರಿ ಮಂಜುನಾಥ್ ಅವರು.
ಇವ್ರಿಗೆ ಹೆಲ್ಮೆಟ್ ಅಂಬಾರಿ ಮಂಜು ಅಂತೇಳಿ. ಏ ಅವೆಲ್ಲ ಬೇಕಾಗಿಲ್ಲ.
ಹೆಲ್ಮೆಟ್ ಕೊಡಿ ಸರ್, ನಾಳೆ ಕೊಡ್ತೀನಿ ಅಂತ.
ಯಾರು ದಯವಿಟ್ಟು ಈಗೇನು ನಾವೇನು ಅಂಗಡಿ ಹಾಕೊಂಡಿದ್ದೀನಿ ಏನು ಕೊಡೋದಕ್ಕೆ?
ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ.
ನೀವು ನಿಮ್ಮ ಕೆಲಸ ನೀವು ಹೆಲ್ಮೆಟ್ ಹಾಕಿ ಬನ್ನಿ.
ಬನ್ನಿ, ಹಾಕ್ಬೇಕು.
ಓಡಾಡ್ಲಿಲ್ಲ.
ಅದೆಲ್ಲ ಹಾಗೆ ಕಾನೂನು ಒಂದೇ.
ಪೊಲೀಸವ್ರಿಗೆ ಬಿಡ್ತಾ ಇಲ್ಲಪ್ಪ.
ನಾವು ಪೊಲೀಸು ಎಲ್ರಿಗೂ ಬಿಡ್ತಾ ಇಲ್ಲ ನೋಡಿ.
ಅಯ್ಯೋ,
ನೀವು ದಯವಿಟ್ಟು ಬನ್ನಿ. ನೋಡ್ರಿ, ಇಷ್ಟು ಜನ ಹಾಕೊಂಡ್ ಬರ್ತಾ ಇದ್ರೆ ಹೆಲ್ಮೆಟ್ ಇಲ್ಲ ನೋಡಿ. 1, 2, 3, 4, 5. ಇವ್ರಿಗೆ ನಾವು ಯಾವ ತರ ನಾವು ಇದು ಮಾಡ್ಬೇಕು ಹೇಳಿ? ತಪ್ಪಲ್ವಾ? ನಾವು ಬಿಡೋದಿಲ್ಲ. ಸಾಕಷ್ಟು ಅರಿವು ಮೂಡಿಸಿದ್ದೀರಿ ಇದ್ರ ಬಗ್ಗೆ. ಯಾರೂ ಕ್ವಶನ್ ಮಾಡೋರು.
UPI ಅಲ್ಲಿ ಕಟ್ಸ್ಕೊಂತೀರಾ?
ಕಟ್ಸ್ಕೊಂತೀರಿ, ಏನು ಅರ್ಜೆಂಟಿಗೆ ಕಟ್ಸ್ಕೊಂತೀರಾ? ಅದಕ್ಕೆ ಮೇಲಾಧಿಕಾರಿ ಗಮನಕ್ಕೆ ತಂದು ಏನ್ ಮಾಡ್ಬೇಕು ಅನ್ನೋರು ಇದು ಮಾಡ್ತೀವಿ. ಬನ್ನಿ, ದಂಡ ಕಟ್ಟಿ
ಹೋಗಿ ಹೋಗಿ ಸರ್, ಅಲ್ಲಿ ಹೋಗಿ ಸರ್, ದಂಡ ಕಟ್ಟಿ ಹೋಗಿ ಸರ್.
ಬನ್ನಿ.
ಎಷ್ಟು ಸೇರ್ಕೊಂಡಣ?
₹500 ಕಟ್ಬಿಟ್ಟು ಹೋಗ್ರಿ.
ಇವಾಗ ಏನ್ ಫ್ರಂಟ್ ಬ್ಯಾಕ್ ಇದ್ರೆ ಹಾಕ್ತಾರೆ.
ಚಲ
ಯಾವ್ದು ಗಾಚಾರ?
ಪೊಲೀಸ್ ಸ್ಟೇಷನ್ ಮುಂದೆನೆ ಫೈನ್ ಹಾಕ್ತಾ ಇರೋ ದೃಶ್ಯ ಕಾಣ್ತಾ ಇದ್ದೀರಿ ಶಿಡ್ಲಘಟ್ಟದಲ್ಲಿ. ಯಾರನ್ನೂ ಎಕ್ಸ್ಕ್ಯೂಸ್ ಕೊಡಲ್ಲ, ಪೊಲೀಸ್ ಅಧಿಕಾರಿಗಳನ್ನೇ ಹಿಡಿದು ಹೆಲ್ಮೆಟ್ ಧರಿಸ್ದಿರ ಇದು ಮಾಡಿದ್ದಾರೆ.
ಏ ಬಾರಪ್ಪ ಇಲ್ಲಿ.